ನಮಸ್ತೆ ವೀಕ್ಷಕರೇ, ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು Big boss ಮನೆಯನ್ನು ಪ್ರವೇಶಿಸಿದ ಬಳಿಕ ಮನೆಯ ವಾತಾವರಣ ಬದಲಾಗಿದೆ. ಶೋಭಾ ಶೆಟ್ಟಿ ಅವರ ಗಟ್ಟಿ ಧ್ವನಿಗೆ ಕೆಲವರು ಬೆಚ್ಚಿದರೆ, ರಜತ್ ಕಿಶನ್ ಅವರ ಮಾತಿನ ವರಸೆಗೆ ಮನೆಯ ಸದಸ್ಯರು ಕೆಂಡಾಮಂಡಲರಾಗಿದ್ದಾರೆ. ಚೆಂಡಿನ ಟಾಸ್ಕ್ ವೇಳೆ ಗೋಲ್ಡ್ ಸುರೇಶ್ ಮತ್ತು ರಜತ್ ನಡುವೆ ನಡೆದ ಮಾತಿನ ಸಮರ ತಾರಕಕ್ಕೇರಿ ರಜತ್ ಕೆಟ್ಟ ಪದಗಳಿಂದ ಬೈದಿದ್ದಾರೆ. ಇದರಿಂದ ಕುಪಿತಗೊಂಡ ಸುರೇಶ್ ಮನೆಯಿಂದ ಹೊರಹೋಗುವುದಾಗಿ ಕಿರುಚಾಡಿದ್ದಾರೆ. ಇವೆಲ್ಲದರ ಪರಿಣಾಮ ವೈಲ್ಡ್ ಕಾರ್ಡ್ ಎಂಟ್ರಿಯಾದ ಮೊದಲ ವಾರವೇ ರಜತ್ ಕಳಪೆ ಪಟ್ಟ ಪಡೆದಿದ್ದಾರೆ. ಆದರೂ ನಾನಿರುವುದು ಹೀಗೆ ಎಂದು ಸಿಟ್ಟಿನಿಂದ ಕೂಗಾಡಿ ಜೈಲು ಸೇರಿದ್ದಾರೆ. ಈ ವಾರ ನಾಮಿನೇಷನ್ನಲ್ಲಿ ಚೈತ್ರಾ, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಗೌತಮಿ, ಧರ್ಮ ಮತ್ತು ಹನುಮಂತು ಇದ್ದಾರೆ. ಕಳೆದ ವಾರ ಅನುಷಾ ಅವರು ಎಲಿಮಿನೇಟ್ ಆಗಿದ್ದರು. ಪದ ಬಳಕೆ ಮಾಡಿದ್ದಾರೆ. ಇದರಿಂದ ಅವರು ಸಾಕಷ್ಟು ತೊಂದರೆ ಅನುಭವಿಸಿದ್ದಾರೆ. ಅವರಿಗೆ ಕಳಪೆ ಪಟ್ಟ ಸಿಕ್ಕಿದೆ. ರಜತ್ ಅವರು ದೊಡ್ಡ ಶಿಕ್ಷೆ ಅನುಭವಿಸಿದ್ದಾರೆ. ಇದಕ್ಕೆ ಕಾರಣವಾಗಿರುವುದು ಅವರು ಮಾಡಿದ ಪದ ಬಳಕೆ. ಸುರೇಶ್ ವಿರುದ್ಧ ಅನೇಕ ಕೆಟ್ಟ ಪದಗಳ ಬಳಕೆ ಮಾಡಿದ್ದಾರೆ. ಇದರಿಂದ ರಜತ್ ಶಿಕ್ಷೆ ಅನುಭವಿಸಿದ್ದಾರೆ. ರಜತ್ ತಂಡದವರು ಹಾಗೂ ವಿರೋಧಿ ತಂಡದವರು ರಜತ್ಗೆ ಶಿಕ್ಷೆ ನೀಡಿದ್ದಾರೆ. ಅವರಿಗೆ ಕಳಪೆ ಪಟ್ಟ ಕೊಟ್ಟಿದ್ದಾರೆ. ಇದರಿಂದ ಅವರು ಸಿಟ್ಟಾಗಿದ್ದಾರೆ. ನಿಜವಾದ ಆಟ ಇನ್ಮೇಲೆ ಶುರು ಎಂದಿದ್ದಾರೆ.